Law nineteen, ಹತ್ತೊಂಬತ್ತನೇ ನಿಯಮ, do not offend the wrong person. ಮೊದಲು ಯಾರೊಂದಿಗೆ ವ್ಯವಹರಿಸುತ್ತಿದ್ದೀರಾ ಎಂದು ತಿಳಿಯಿರಿ. ತಪ್ಪಾದ ವ್ಯಕ್ತಿಯನ್ನು ಕೋಪಗೊಳಿಸಬೇಡಿ. ನಿಮ್ಮ ಜೀವನದಲ್ಲಿ ನೀವು ಭೇಟಿಯಾಗುವ ಪ್ರತಿಯೊಬ್ಬರೂ ಸರಳವಾಗಿ ಒಳ್ಳೆಯವರು ಅಥವಾ ಕೆಟ್ಟವರಲ್ಲ. ಕೆಲವರು ನಿಮ್ಮನ್ನು ಸಹಾಯ ಮಾಡಲು ಬಯಸುತ್ತಾರೆ, ಇನ್ನು ಕೆಲವರು ನಿಮ್ಮನ್ನು ನಾಶ ಮಾಡಲು ಬಯಸುತ್ತಾರೆ. ತಪ್ಪಾದ ವ್ಯಕ್ತಿಯನ್ನು ಕೆರಳಿಸಿದರೆ ಅದು ನಿಮ್ಮ ಜೀವನದಲ್ಲಿ ಬೃಹತ್ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇಂದು ನಾವು ಮಾತನಾಡುವುದು ಯಾರೊಂದಿಗೆ ವ್ಯವಹರಿಸುತ್ತಿದ್ದೀರಿ ಎಂದು ತಿಳಿಯಿರಿ ಎಂಬ ಪ್ರಮುಖ ತತ್ವದ ಬಗ್ಗೆ. ಮನುಷ್ಯನ ಸ್ವಭಾವವು ನದಿಯ ಹರಿವಿನಂತೆ, ಕೆಲವು ಸಾತ್ವಿಕ, ಕೆಲವು ರಾಜಸ, ಕೆಲವು ತಾಮಸ. ಈ ವಿಷಯದ ಬಗ್ಗೆ ಅಷ್ಟು ವಿವರಿಸಬೇಕಂದ್ರೆ ಇನ್ನೂ ತುಂಬ ವಿಷಯದ ಬಗ್ಗೆ ಹೇಳಬೇಕಾಗುತ್ತದೆ. ಅದಕ್ಕಾಗಿ ಈ ಮೂರು ಗುಣದ ವಿವರಣೆಯನ್ನು ನಾನು ಸ್ಕಿಪ್ ಮಾಡ್ತಾ ಇದ್ದೀನಿ. ನಿಮಗೆ ಇದರ ಬಗ್ಗೆ ತಿಳಿಯಲೇಬೇಕಂದ್ರೆ ಕಮೆಂಟ್ ಮಾಡಿ ಮನುಷ್ಯನ ಗುಣಗಳು ಅಂತ. ಸಪ್ರೇಟಾಗಿ ಒಂದು ಡೆಡಿಕೇಟೆಡ್ ವಿಡಿಯೋನ ಮಾಡ್ತೀನಿ. ಐವತ್ತು ಕಮೆಂಟ್ಗಳು ಬಂದಲ್ಲಿ ಖಂಡಿತವಾಗಿ ಇದರ ಬಗ್ಗೆ ರಿಸರ್ಚ್ ಮಾಡಿ ಹೇಳ್ತೀನಿ. ನನ್ನ ಚಾನಲ್ಗೆ ನೀವೇನಾದರೂ ಮೊದಲು ಬಾರಿ ಬಂದಿದ್ದೀರಾ, ದಯಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಸರಿ, ಹಾಗಾದರೆ ನಾವು ಡಿಸ್ಟ್ರಾಕ್ಟ್ ಆಗದೆ ವಿಡಿಯೋನ ಮುಂದಿನ ಭಾಗಕ್ಕೆ ಚಲಿಸೋಣ. ಹಾಗಾದರೆ ಜನರ ಸ್ವಭಾವವನ್ನು ಅರ್ಥ ಮಾಡಿಕೊಳ್ಳುವ ಪ್ರಾಮುಖ್ಯತೆ ಆದರೂ ಏನು? ಒಬ್ಬ ಸ್ನೇಹಿತನಂತೆ ನಟಿಸುವ ವ್ಯಕ್ತಿ ನಿಜದಲ್ಲಿ ದ್ವೇಷದಿಂದ ಕೂಡಿರಬಹುದಲ್ವಾ? ಶಾಂತವಾಗಿ ಕಾಣುವ ವ್ಯಕ್ತಿ ಕೋಪದಲ್ಲಿ ಅಪ್ರತಿಮರಾಗಿರಬಹುದಲ್ವಾ? ಆದ್ದರಿಂದ ಜನರ ಮೋಟಿವ್ ಅಂದರೆ ಪ್ರೇರಣೆ, ಬಲಹೀನತೆಗಳು ಮತ್ತು ಅವರ ಮಿತಿಗಳನ್ನು ಅರ್ಥ ಮಾಡಿಕೊಳ್ಳುವುದು ಅತ್ಯಗತ್ಯ. ತಪ್ಪಾದ ವ್ಯಕ್ತಿಗಳನ್ನೇನಾದರೂ ನೀವು ಕೋಪಗೊಳಿಸಿದ್ದೇ ಆದರೆ ಅದರಿಂದಾಗುವ ಪರಿಣಾಮಗಳು. ಇತಿಹಾಸದಲ್ಲಿ ಅನೇಕರು ತಮ್ಮ ಅಹಂಕಾರ ಅಥವಾ ಅಜ್ಞಾನದಿಂದ ತಪ್ಪಾದ ಶತ್ರುಗಳನ್ನು ಸೃಷ್ಟಿಸಿಕೊಂಡಿದ್ದಾರೆ. ಉದಾಹರಣೆಗೆ, ಕೆಲವು ನೇತಾರರು ಸಣ್ಣ ವಿರೋಧಗಳನ್ನು ನಿರ್ಲಕ್ಷಿಸಿ ನಂತರ ಅವರೇ ದೊಡ್ಡ ಬೆದರಾಗಿ ಅಂದರೆ ಶತ್ರುಗಳಾಗಿ ಬಂದಿದ್ದಾರೆ. ಸಾಮಾನ್ಯ ಜಗಳಗಳು ಕೊಲೆಗಳಾಗಿ ಪರಿಣಮಿಸಿದೆ. ಕೇವಲ ಒಬ್ಬರ ಗುಣ ಸ್ವಭಾವ ತಿಳಿಯದೆ. ನಿಮ್ಮ ವಾಕ್ಶಕ್ತಿ, ಕ್ರೋಧ ನಿಯಂತ್ರಣ ಮತ್ತು ಸನ್ನಿವೇಶವನ್ನು ಓದುವ ಸಾಮರ್ಥ್ಯವು ನಿಮ್ಮನ್ನು ಸುರಕ್ಷಿತವಾಗಿರಿಸುತ್ತದೆ. ಹಾಗಾದರೆ ಜನರನ್ನ ಹೇಗೆ ಓದೋದು? ಜನರನ್ನ ಅರ್ಥ ಮಾಡಿಕೊಳ್ಳಲು ಮೂರು ಸುಲಭ ತಂತ್ರಗಳು. ಒಂದು, ನಿರೀಕ್ಷೆಗಳನ್ನು ಗಮನಿಸಿ. ಒಬ್ಬರು ನಿಮ್ಮಿಂದ ಏನು ಬಯಸ್ತಾರೆ ಎಂದು, ಪ್ರಾಮುಖ್ಯತೆನೋ, ನಿಮ್ಮ ಹತ್ತಿರವಿರುವ ಹಣನೋ ಅಥವಾ ನಿಮ್ಮ ಸಹಾನುಭೂತಿನೋ ಎಂದು ತಿಳಿದುಕೊಳ್ಳಿ. ಎರಡು, ಕ್ರಿಯೆಗಳು ಮಾತುಗಳಿಗಿಂತ ಹೆಚ್ಚು ಹೇಳುತ್ತದೆ. ಸ್ನೇಹಿತನಂತೆ ಮಾತನಾಡುವವನು ನಿಮ್ಮ ಹಿಂದೆ ದೂರು ಹೇಳುತ್ತಿದ್ದಾನೆಯೇ? ಮೂರು, ಸನ್ನಿವೇಶವನ್ನು ಅರ್ಥ ಮಾಡಿಕೊಳ್ಳಿ. ಅಂದರೆ ಕೆಲವರು ತಮ್ಮ ಟೆರಿಟರಿಯಲ್ಲಿ ಅಪ್ರತಿಮರಾಗಿರುತ್ತಾರೆ. ಉದಾಹರಣೆಗೆ, ಅಧಿಕಾರಿಗಳು ಗುಂಡು ಹಾರಿಸುವವರನ್ನ ಅಲ್ಲಿ ಅವರನ್ನು ಪ್ರಚೋದಿಸಬೇಡಿ. ಯಾಕಂದರೆ ಇವರು ನಿಮ್ಮ ಜೀವವನ್ನು ತೆಗೆಯಲು ಕೂಡ ಹಿಂದೆ ಮುಂದೆ ನೋಡುವರಲ್ಲ. ಇವರನ್ನು ಸೈಕೋಪ್ಯಾತ್ಗಳೆಂದು ಹೇಳಬಹುದು. ಈಗ ಸ್ವಲ್ಪ ಆಫೀಸ್ ಮ್ಯಾನೇಜ್ಮೆಂಟ್ನಲ್ಲಿ ಈ ಕಾನೂನುಗಳು ಹೇಗೆ ಸಹಾಯ ಮಾಡುತ್ತದೆಂದು ನೀವು ತಿಳಿಯಲೇಬೇಕು. ಯಾಕಂದರೆ ಇದನ್ನು ನಾವು ದಿನನಿತ್ಯ ನಮ್ಮ ಜೀವನದ ಅನುಭವಕ್ಕೆ ಬರುತ್ತದೆ. ಆಫೀಸಿನಲ್ಲಿ ಯಾರೊಂದಿಗೆ ವ್ಯವಹರಿಸ್ತಿದ್ದೀರಿ?
ಆದರೆ ತಪ್ಪು ವ್ಯಕ್ತಿಗಳನ್ನು ಕೋಪಿಸಬೇಡಿ. ಇದರ ಅರ್ಥ ಏನಂದರೆ, ಒಂದು ಸಿಂಪಲ್ ಕಾಮೆಂಟ್, ಒಂದು ಸಣ್ಣ ತಪ್ಪು ನಡವಳಿಕೆ ಮತ್ತು ಬೂಮ್, ಇದು ನಿಮ್ಮ ವೃತ್ತಿ ಜೀವನಕ್ಕೆ ಹಾನಿ ಮಾಡಬಹುದು. ಆಫೀಸ್ನಲ್ಲಿ ಯಾರನ್ನ ಹೇಗೆ, ಎಷ್ಟು ದೂರ ಎಂದು ತಿಳಿಯದೆ ಮಾತನಾಡಿದರೆ ಅದು ನಿಮ್ಮ ಕೆಲಸ, ಪ್ರಮೋಷನ್ ಮತ್ತು ಖ್ಯಾತಿಗೆ ಹಾನಿ ಮಾಡಬಹುದು. ಹಾಗಾದರೆ ಕೆಲಸದ ಸ್ಥಳದಲ್ಲಿ ಜನರ ಸ್ವಭಾವವನ್ನು ಹೇಗೆ ಅರ್ಥ ಮಾಡಿಕೊಳ್ಳೋದು? ಈ ನಾಲ್ಕು ರೀತಿಯ ಜನರಿಂದ ಜಾಗರೂಕರಾಗಿರಿ. ಇದನ್ನು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ನಲ್ಲಿ ಯಾವಾಗಲೂ ಇಟ್ಕೊಂಡಿರಿ. ಆಫೀಸ್ನಲ್ಲಿ ಪ್ರತಿಯೊಬ್ಬರೂ ನಿಮ್ಮ ಸ್ನೇಹಿತರಲ್ಲ. ಈ ನಾಲ್ಕು ಡೇಂಜರಸ್ ಟೈಪ್ಗಳ ಬಗ್ಗೆ ತಿಳಿದಿರಿ. ಒಂದು, ದುರಹಂಕಾರಿ ಬಾಸ್. ಇವರ ಈಗೋವನ್ನು ಎಂದೂ ಕೆರಳಿಸಬೇಡಿ. ಎರಡು, ಗುಪ್ತಚರ ಸಹೋದ್ಯೋಗಿಗಳ ಬಗ್ಗೆ ಜಾಗರೂಕರಾಗಿರಿ. ನಿಮ್ಮ ರಹಸ್ಯಗಳನ್ನು ಇವರಿಗೆ ಹೇಳಬೇಡಿ. ಮೂರು, ಸ್ನೇಹಿತನಂತೆ ನಟಿಸುವ ಸ್ಪರ್ಧಿ. ಇವರ ಉದ್ದೇಶ ಗೂಢವಾಗಿರುತ್ತದೆ. ನಾಲ್ಕು, ಪವರ್ ಹಂಗ್ರಿ ಎಚ್ ಆರ್ ಮ್ಯಾನೇಜರ್ಗಳು. ಆದಷ್ಟು ಇವರೊಂದಿಗೆ ಫಾರ್ಮಲ್ ಆಗಿರಿ. ಆಫೀಸ್ ಮತ್ತು ನಿಮ್ಮ ಜೀವನ ಒಂದು ಚೆಸ್ ಗೇಮ್ ಇದ್ದ ಹಾಗೆ. ಪ್ರತಿ ಚಲನೆಗೆ ಸ್ಟ್ರಾಟಜಿ ಬೇಕು. ಯಾರನ್ನ ಯಾವಾಗ ಹೇಗೆ ಪ್ರಚೋದಿಸಬೇಕು ಎಂದು ತಿಳಿಯಿರಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ಗಳಲ್ಲಿ ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ಇನ್ನೊಮ್ಮೆ ನಿಮ್ಮ ಅಮೂಲ್ಯವಾದ ಸಮಯವನ್ನು ನನಗಾಗಿ ತೆಗೆದಿಟ್ಟಿರುವುದಕ್ಕೆ ಧನ್ಯವಾದಗಳೊಂದಿಗೆ ಶುಭ ದಿನ.